ದಾಸೋಹದ ಸಂಗಣ್ಣನವರ ಒಂದು ವಚನ. ಹರಿದ ನೀರಿನ ಅಡಿಯ ಕಾಣಬಹುದಲ್ಲದೆ ನಿಂದ ಇಂಗಡಲಿನ ಅಡಿಯ ಕಂಡವರುಂಟೆ. ಚಲನೆಯಿಂದ ತೋರುವ ತೋರಿಕೆಯ ಕಾಣಬಹುದಲ್ಲದೆ ಶಬ್ದ ಮುಗ್ಧವಾದ ಶರಣನ ಚಿತ್ತವ ಭೇದಿಸಬಹುದೇ. ಅದು ಸರಹರಿದ ಸಂಬಂಧ. ಶಂಭುವಿನಿಂದತ್ತ ಸ್ವಯಂಭುವಿನಿಂದತ್ತ ಅತಿಬಳ ನೋಡ ಮಾತುಳಂಗ ಮಧುಕೇಶ್ವರನು. ದಾಸೋಹದ ಸಂಗಣ್ಣನವರು ಇಂದಿನ ಬನವಾಸಿ ಪ್ರಾಂತ್ಯಕ್ಕೆ ಸೇರಿದವರಾಗಿದ್ದು, ಮಠಗಳಿಗೆ ಬಂದ ಜನರಿಗೆ ಊಟ ಬಡಿಸುವಂತಹ ಕಾಯಕವನ್ನು ಮಾಡ್ತಾಯಿದ್ರು. ಅದರ ಜೊತೆಗೆ ಮಠದ ಮಕ್ಕಳಿಗೆ ಪಾಠ ಹೇಳಿಕೊಡುವಂತಹ ಕೆಲಸವನ್ನು ಕೂಡ ಮಾಡ್ತಾಯಿದ್ರು. ಈ ವಚನದಲ್ಲಿ ಸ್ಥಾವರ ಮತ್ತು ಜಂಗಮ ಅಂದರೆ ಶರಣರು, ಇವೆರಡರಲ್ಲಿ ಶರಣತ್ವವೇ ಶ್ರೇಷ್ಠ ಅನ್ನುವಂತಹ ನಿಲುವನ್ನು ಪ್ರತಿಪಾದಿಸ್ತಾರೆ. ಏಕೆಂದರೆ ಶರಣರು ಸ್ಥಾವರವನ್ನು ನಿರಾಕರಿಸಿ ಬೆಳೆದಂಥವರು. ಹಾಗಾಗಿ ಇಲ್ಲಿ ಸೂಕ್ತವಾದ ನಿದರ್ಶನಗಳನ್ನು ಕೂಡ ನೀಡ್ತಾ ಹೋಗ್ತಾರೆ. ಹರಿಯುವ ನೀರಿನ ಸ್ಥಳದಲ್ಲಿ ಅಡಿ ಅಂದರೆ ಅದರ ಕೆಳಭಾಗವನ್ನು ನಾವು ನೋಡಬಹುದು. ಆದರೆ ನಿಂತಿರುವ ಕಡಲಿನ ಕೆಳಭಾಗವನ್ನು ಕಂಡವರು ಯಾರಿದ್ದಾರೆ? ಚಲಿಸುವ ವಸ್ತುವಿನ ಗುಣ ಸ್ವಭಾವ ತೋರಿಕೆಗೆ ಮುಕ್ತವಾಗಿರ್ತದೆ. ಕಡಲಿನ ಆಳ ಗಹನವಾಗಿರತಕ್ಕಂಥದ್ದು. ಅಂದರೆ ಸಾಮಾನ್ಯನ ಊಹೆಗೂ ಕೂಡ ನಿಲುಕಲಾರದ ಒಂದು ವಿಸ್ಮಯ ಅದು. ಹಾಗೆಯೇ ಶರಣನ ಮನಸ್ಸು ಕೂಡ ಆಳವಾಗಿರತಕ್ಕಂಥದ್ದು. ಸಾಮಾನ್ಯನಿಗೆ ಅದು ಅರ್ಥವೇ ಆಗುವಂಥದ್ದಲ್ಲ, ಸಾಮಾನ್ಯನಿಗೆ ನಿಲುಕುವಂಥದ್ದು ಕೂಡ ಅಲ್ಲ. ಅದಕ್ಕೆ ಅದನ್ನು ಸರಹರಿದ ಸಂಬಂಧ ಅಂತೇಳಿ ಇಲ್ಲಿ ಕರೆದಿದ್ದಾರೆ. ಅಂದರೆ ಶಬ್ದದಿಂದ, ಸರ ಅಂದರೆ ಶಬ್ದ ಅಂತ ಅರ್ಥ. ಶಬ್ದದಿಂದ ತುಂಡು ಮಾಡಲಾಗದಂತಹ ಒಂದು ಬಂಧ ಅದು. ಶರಣ ಆತನ ನಡೆ ನುಡಿ ಎಲ್ಲದರಲ್ಲೂ ಕೂಡ ಆಳವಾದ ಶೋಧಿಸಲಾರದ ಬಿಗಿ ಬಂಧವನ್ನು ಆತ ಅಳವಡಿಸ್ಕೊಂಡಿರ್ತಾನೆ. ಈ ರೀತಿಯ ಬಂಧುತ್ವ ಶರಣರಲ್ಲಿ ಇದ್ದಿದ್ದರಿಂದಲೇ ಅದೊಂದು ಚಳವಳಿಯ ರೂಪವನ್ನು ಪಡ್ಕೊಂಡು ಸಮಷ್ಟಿ ದೃಷ್ಟಿಕೋನದಲ್ಲಿ ಬೆಳವಣಿಗೆಯನ್ನು ಆಯಿತು ಅಂತೇಳಿ ಭಾವಿಸ್ಬೋದು. ಹಾಗಾಗಿ ನಮಗೆ ಅರ್ಥ ಆಗ್ತದೆ, ಎಲ್ಲಿ ಒಂದು ನಿರ್ದಿಷ್ಟವಾದ ಚಿಂತನೆ ಇರ್ತದೋ, ನಿರ್ದಿಷ್ಟವಾದ ನಿಲುವುಗಳಿರ್ತದೋ ಅಲ್ಲಿ ಯಾವುದೇ ರೀತಿಯ ಒಂದು ಬದಲಾವಣೆಯನ್ನು ನಾವು ನಿರೀಕ್ಷಣೆ ಮಾಡಬಹುದು ಅಂತೇಳಿ. ಯಾಕೆಂದರೆ ಸಮಾಜವನ್ನು ತಿದ್ದುವ ಕೆಲಸ ಸಾಮಾನ್ಯವಾದುದಲ್ಲ. ಅದಕ್ಕೆ ತನ್ನದೇ ಆದಂತಹ ಒಂದು ನಿರ್ದಿಷ್ಟವಾದಂತಹ ಗುರಿ ಉದ್ದೇಶಗಳು ಇರಬೇಕಾಗ್ತದೆ. ಈ ರೀತಿಯ ದಿಟ್ಟ ವ್ಯಕ್ತಿತ್ವವನ್ನು ಹೊಂದಿದ್ದಂಥವರು ಯಾರಪ್ಪ ಅಂತಂದರೆ ಅದು ಶರಣರು ಮಾತ್ರ. ಅವರ ಚಿತ್ತವನ್ನು ಅರ್ಥ ಮಾಡಿಕೊಳ್ಳುವುದೇ ಒಂದು ಸವಾಲಿನ ಕೆಲಸ ಆವತ್ತಿನ ಕಾಲಕ್ಕೆ. ಇವತ್ತು ಕೂಡ ದಾಸೋಹದ ಸಂಗಣ್ಣನ ಈ ಮಾತು ಪ್ರಸ್ತುತ ಅಂತೇಳಿ ಅನಿಸುತ್ತೆ.